ಯುಗಾದಿ ಹಬ್ಬ ಚೈತ್ರ ಮಾಸದ ಮೊದಲ ದಿನ. ನಮ್ಮ ದೇಶದಲ್ಲಿ ಈ ದಿನ ಹೊಸ ವರ್ಷದ ದಿನ ಅಂತ ಅತ್ಯಂತ ಸಂಭ್ರಮದಿಂದ ಆಚರಿಸ್ತಾರೆ. ಯುಗಾದಿ ಎಂಬ ಪದವು ಸಂಸ್ಕೃತ ಪದ ಮತ್ತು ಆದಿ ಎಂಬ ಪದದಿಂದ ಬಂದಿದೆ. ಇದರ ಅರ್ಥ ಹೊಸ ಯುಗದ ಆರಂಭ ಅಂತ. ಈ ಯುಗಾದಿ ಹಬ್ಬ ಅತ್ಯಂತ ಪವಿತ್ರವಾದ ಹಬ್ಬವಾಗಿದ್ದು, ಅದರಂತೆ ವಿಜಯಪುರ ಜಿಲ್ಲೆಯಾದ್ಯಂತ ವಿವಿಧ ದೇವಾಲಯಗಳಲ್ಲಿ ವಿಶೇಷ ಪೂಜೆ ಸಲ್ಲಿಸಲಾಯಿತು. ಇಂಡಿ ತಾಲೂಕಿನ ಸುಕ್ಷೇತ್ರ ತಡವಲಗ ಗ್ರಾಮದ ಜೋಡುಗುಡಿಯಲ್ಲಿ ಒಂದೂವರೆ ಕೋಟಿ ರೂಪಾಯಿ ವೆಚ್ಚದಲ್ಲಿ ನೂತನವಾಗಿ ಕಟ್ಟಲಾದ ಶ್ರೀ ಮರಳುಸಿದ್ದೇಶ್ವರ ದೇವಾಲಯದಲ್ಲಿ ತಡವಲಗದ ಶ್ರೀ ಅಭಿನವ ರಾಚೋಟೇಶ್ವರ ಶಿವಾಚಾರ್ಯರ ನೇತೃತ್ವದಲ್ಲಿ ಬೆಳಿಗ್ಗೆ ರುದ್ರಾಭಿಷೇಕ ನಡೆಯಿತು. ಯುಗಾದಿ ಹಬ್ಬದ ದಿನದಿಂದ ವರ್ಷವಿಡೀ ದಿನನಿತ್ಯ ಬೆಳಿಗ್ಗೆ ರುದ್ರಾಭಿಷೇಕ ನಡೆಯಲಿದೆ ಅಂತ ಪೂಜ್ಯರು ಹೇಳಿದರು. ಹಬ್ಬದ ದಿನದಂದು ಎಲ್ಲರೂ ಸೂರ್ಯ ಉದಯಿಸುವ ಮುಂಚಿತವಾಗಿ ಎದ್ದು ಸ್ನಾನ ಮಾಡಿ ಹೊಸ ಹೊಸ ಬಟ್ಟೆ, ಒಡವೆ, ಆಭರಣಗಳನ್ನು ಧರಿಸಿಕೊಂಡು ಬೇವು ಬೆಲ್ಲ ಸವಿದು ಹಿಂದೆ ನಡೆದ ಕೆಟ್ಟ ಸಮಯವನ್ನು ಮರೆತು ದೇವಸ್ಥಾನಕ್ಕೆ ಹೋಗಿ ದೇವರ ದರ್ಶನ ಪಡಿತಾರೆ. ಉತ್ತಮ ಆಯುಷ್ಯ, ಆರೋಗ್ಯ ಮತ್ತು ಸಮೃದ್ಧಿಗಾಗಿ ಭಾವಭಕ್ತಿಯಿಂದ ಸ್ಮರಿಸಿಕೊಳ್ತಾರೆ. ಈ ಯುಗಾದಿ ಹಬ್ಬದ ದಿನ ಮನೆಯಲ್ಲಿ ವಿವಿಧ ರೀತಿಯ ಸಿಹಿ ಅಡುಗೆಗಳನ್ನು ಬಡಿಸಿ ಸವಿತಾರೆ. Sachin Hindi, N K S T V four, Vijayapura.